ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಕೂಡ ನಿಮಗೂ ಕೂಡ ಅರ್ಜಿಯನ್ನು ಹಾಕಿದ್ರೆ ಖಂಡಿತವಾಗ್ಲೂ ₹1,00,000 ಸಿಕ್ಕೇ ಸಿಗುತ್ತೆ. ಈ ಒಂದು ₹1,00,000 ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ಯೋಜನೆ ಎಲ್ಲವಂತೂ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಗಂಟ ನೋಡಿದ್ರಿ ಅಂದ್ರೆ ನಿಮ್ಗೆ ಒಂದು ಇನ್ಫಾರ್ಮೇಶನ್ ನೀಟಾಗಿ ಅರ್ಥ ಆಗುತ್ತೆ. ನೀವ್ ಏನ್ ಮಾಡ್ಬೇಕು, ಇದು ಯಾವಾಗ ಬರುತ್ತೆ, ಪ್ರತಿ ಒಂದರ ಡೀಟೇಲ್ ಅನ್ನು ಈ ವಿಡಿಯೋದಲ್ಲಿ ನಾನು ತಿಳ್ಸೋಕ್ ಹೋಗ್ತಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಕ್ ಹೋಗ್ಬೇಡಿ, ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ಏನೂ ಅರ್ಥ ಆಗಲ್ಲ. ಏನ್ ಹಾಕ್ಬೇಕು, ಏನ್ ಯೋಜನೆ, ಎಲ್ಲಿ ಅರ್ಜಿ ಸಲ್ಲಿಸ್ಬೇಕು, ಯಾವಾಗ ಬರುತ್ತೆ ಎಲ್ಲ ನೀವು ಒಂದು ವಿಷಯ ತಿಳ್ಕೊಂಡು ಇನ್ನೊಂದು ಮೂರ್ನಾಲ್ಕು ವಿಷಯ ಬಿಟ್ಬಿಡ್ತೀರಾ. ಅದರಿಂದ ದಯವಿಟ್ಟು ವಿಡಿಯೋನ ನಾನು ಹೇಳ್ತಾ ಇದ್ದೀನಿ ಕೊನೆ ಗಂಟ ಸ್ಪಷ್ಟವಾಗಿ ನೋಡಿದ್ರೆ ನಿಮ್ಗೆ ನಿಜವಾಗ್ಲೂ ಮಾಹಿತಿ ಏನು ಅಂತ ಅರ್ಥ ಆಗುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ RAVI Ravi ಮಾತಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಏನು ಈ ಒಂದು ಯೋಜನೆ ಅಂತ ನಾನು ನಿಮ್ಗೆ ಈಗ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಯೋಜನೆ ಈಗ ಹೊಸದಾಗಿ ಬಿಟ್ಟಿರುವಂತದ್ದಲ್ಲ, ಇದು ಸುಮಾರು 2006ರಲ್ಲೇ ಬಿಟ್ಟಿರುವಂತ ಯೋಜನೆ. ಈ ಯೋಜನೆ ಯಾರಿಗಪ್ಪ ಅಂದ್ರೆ ಯೋಜನೆ ಹೆಸರು ಹೇಳ್ಬಿಡ್ತೀನಿ ಕೇಳಿ, ಭಾಗ್ಯಲಕ್ಷ್ಮಿ ಯೋಜನೆ ಅಂತ. ಈ ಭಾಗ್ಯಲಕ್ಷ್ಮಿ ಯೋಜನೆ 2006ರಲ್ಲಿ BS Yediyurappa ಅವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಆಗ್ಲೇ ಹೆಣ್ಣು ಮಕ್ಕಳಿಗೆ, ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗ್ಲಿ ಅಂತ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ರು. ಈ ಯೋಜನೆ ಬಡ ಹೆಣ್ಣು ಮಕ್ಕಳು ಚಿಕ್ಕವರಿದ್ವಾಗ ಇವ ಯೋಜನೆನ ತಂದೆ ತಾಯಿ ಮಾಡಿಸಿದ್ರೆ ಅವರು ದೊಡ್ಡವರಾದ್ಮೇಲೆ, ಅಂದ್ರೆ ಒಂದ್ 20, 21 ವರ್ಷ, 21 ವರ್ಷ ಆದ್ಮೇಲೆ ಅವ್ರಿಗೆ ₹1,00,000 ದುಡ್ಡು ಫ್ರೀಯಾಗಿ ಬರುತ್ತೆ. ಯಾವ ದುಡ್ಡು ಕಟ್ಟಂಗಿಲ್ಲ ನೀವು. ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಕೊಡ್ತಾರೆ, ಅದನ್ನ ಮಾಡಿಸಿಟ್ಕೊಂಡು ಅದು ಮೆಚುರಿಟಿ ಆದ್ಮೇಲೆ ಕೊಟ್ರೆ, ಗೌರ್ಮೆಂಟ್ ಸಲ್ಸಿದ್ರೆ ಅದನ್ನ ನಿಮ್ಗೆ ₹1,00,000 ಬರುತ್ತೆ. ಮತ್ತೆ ಈ ಒಂದು ಸಂಪೂರ್ಣ ಇನ್ಫಾರ್ಮೇಶನ್ ಅನ್ನ ನೀವು ತಿಳ್ಕೊಬೇಕು. ಇದು ಬರುತ್ತೆ ಅಂತ ಗೊತ್ತು, ಏನ್ ಮಾಡ್ಬೇಕು, ಏನ್ ಡಾಕ್ಯುಮೆಂಟ್ಸ್ ಬೇಕು, ನಾವ್ ಎಲ್ಲಿ ಕೊಡ್ಬೇಕು, ಅದ್ ಯಾವಾಗ ಇದಾಗುತ್ತೆ, ಅದೆಲ್ಲವನ್ನು ಕೂಡ ಒಂದೊಂದಾಗಿ ಈಗ ನಾನು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಬಂದ್ಬಿಟ್ಟು ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಅಂತ ಹೇಳಿದ್ದಾರೆ. ಆದ್ರಿಂದ ಇಲ್ಲಿ BPL card ಅನ್ನ ನೀವು ಹೊಂದಿರ್ಲೇಬೇಕು. ಇಲ್ಲಿ ಅವರು BPL card ಅಲ್ಲಿ ಬಡ ಕುಟುಂಬದ ಹೆಣ್ಣು ಮಕ್ಕಳು ಅಂತ ಕನ್ಸಿಡರ್ ಮಾಡ್ತಾರೆ. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕ್ಬೇಕು ಅಂದ್ರೆ ಫಸ್ಟ್ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳ್ತೀನಿ ನೋಡಿ. ತಂದೆ ಮತ್ತೆ ತಾಯಿ, ಏನೊಂದು ಮಗುವಿನ ತಂದೆ ಮತ್ತೆ ತಾಯಿ ಇರ್ತಾರೆ, ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ BPL card ಇರ್ಬೇಕಾಗುತ್ತೆ, ಅವ್ರದ್ದು ರೇಷನ್ ಕಾರ್ಡು. ಜೊತೆಗೆ ಮಗುವಿನ ತಾಯಿಯ ಸರ್ಟಿಫಿಕೇಟು, ಮಗುವಿನ ತಾಯಿಯ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಯಾವ ಒಂದು ಮಗು ಇರುತ್ತೆ ಆ ಒಂದು ತಾಯಿಯ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ನೀವು ಮಾಡಿಸಿಟ್ಕೊಂಡಿರ್ಬೇಕಾಗುತ್ತೆ. ಜೊತೆಗೆ ವಾಸ ದೃಢೀಕರಣ ಪತ್ರನೂ ಕೂಡ ಬೇಕಾಗುತ್ತೆ.
ಇದನ್ನ ನಿಮ್ಗೆ ಎಲ್ಲಿ ಮಾಡ್ಕೊಡ್ತಾರಪ್ಪ ಅಂದ್ರೆ, ಈ ಒಂದು ವಾಸ ದೃಢೀಕರಣ ಪತ್ರ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ನ ನಿಮ್ಗೆ ತಾಲೂಕ್ ಆಫೀಸ್ಗಳಲ್ಲಿ ಮಾಡ್ಕೊಡ್ತಾ ಇರ್ತಾರೆ, ಅಥವಾ ನಾಡ ಕಚೇರಿ ಅಂತ ಹೇಳ್ತಾರಲ್ಲ, ಅಲ್ಲೂ ಕೂಡ ಮಾಡ್ಕೊಡ್ತಾರೆ. ನೀವು ಅಲ್ಲಿ ಹೋಗಿ ಮಾಡಿಸ್ಬೋದಾಗಿರುತ್ತೆ. ಇನ್ನು ಮೇಜರ್ ಆಗಿ ಬೇಕಾಗಿರೋದು ಮ್ಯಾರೇಜ್ ಸರ್ಟಿಫಿಕೇಟ್. ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕು. ಜೊತೆಗೆ ನಿಮ್ಮ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಜೊತೆಗೆ ನಿಮ್ಮ ಒಂದು ಮದುವೆ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ಲ, ಅದು ಬೇಕಾಗುತ್ತೆ. ಅದ್ರ ಒಂದು ಕಾಪಿ ಬೇಕಾಗುತ್ತೆ. ಜೊತೆಗೆ ನೀವು ಮದುವೆ ಆದಾಗ ಒಂದು ಆಲ್ಬಮ್ ಫೋಟೋ ತೆಗೆಸ್ಕೊಂಡಿರ್ತೀರಲ್ಲ, ಅಂದ್ರೆ ಹಾರ ಹಾಕೊಂಡು ಇಬ್ರು ಮದ್ವೆ ಆದಂತ ಸಂದರ್ಭದಲ್ಲಿ ಆಲ್ಬಮ್ ಫೋಟೋ ಇರುತ್ತಲ್ಲ, ಅದೊಂದು ಬೇಕಾಗುತ್ತೆ. ಜೊತೆಗೆ ಮೇಯ್ನ್ ಆಗಿ ಇಲ್ಲಿ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮಗುವಿನ ಒಂದು ಜನ್ಮ ದಾಖಲೆ ಏನು ಬರ್ತ್ ಸರ್ಟಿಫಿಕೇಟ್ ಅಂತಾರೆ, ಅದನ್ನ ಬೇಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಇದನ್ನ ನೀವು ಯಾರಿಗೆ ತಗೊಂಡೋಗಿ ಕೊಡ್ಬೇಕಪ್ಪ ಅಂದ್ರೆ, ನಿಮ್ಮ ಒಂದು ಅಂಗನವಾಡಿಲಿ ಟೀಚರ್ಸ್ಗಳಿರ್ತಾರಲ್ಲ, ಅಂಗನವಾಡಿಲಿ ಟೀಚರ್ ಇರ್ತಾರೆ, ಅವ್ರಿಗೆ ನೀವು ಕೊಟ್ರೆ ಅವರು ಒಂದು ಫಾರ್ಮ್ ಅನ್ನ ಕೊಡ್ತಾರೆ. ಆ ಒಂದು ಫಾರ್ಮ್ ಅನ್ನ ಫಿಲಪ್ ಮಾಡಿ ಈ ಒಂದು ಡಾಕ್ಯುಮೆಂಟ್ಸ್ ನ ಅವ್ರ ಕೈಲಿ ಕೊಡ್ಬೇಕಾಗುತ್ತೆ. ಇದು ಲೆಕ್ಕ ಅಂಗನವಾಡಿ ಟೀಚರ್ಸ್ಗಳು ಈ ಒಂದು ಯೋಜನೆನ ಪ್ರತಿ ಮನೆಗೆ ಹೋಗಿ ಹೇಳ್ಬೇಕು ಅಂತಿದೆ. ಬಟ್ ನಿಮ್ಗೂ ಗೊತ್ತಿರ್ಲಿ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಂಗನವಾಡಿ ಟೀಚರ್ಸು ನೀವೇನಾದ್ರು ಸಿಟಿಲಿ ಇದ್ರೆ ಅಂಗನವಾಡಿಗಳು ಇರುತ್ತೆ. ನೀವು ಅಕ್ಕಪಕ್ಕ ಕೇಳಿ ವಿಚಾರಿಸಿ ಅಂಗನವಾಡಿ ಎಲ್ಲಿದೆ. ಪ್ರತಿ ಒಂದು ಸಿಟಿ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ಎಲ್ಲಾ ಕಡೆ ಅಂಗನವಾಡಿನ ಇಟ್ಟೇ ಇಟ್ಟಿರ್ತಾರೆ. ಅಂಗನವಾಡಿನ ನೀವು ಅಲ್ಲಿ ಫಾರ್ಮನ್ನ ನಿಮ್ಗೆ ಕೊಡ್ತಾರೆ. ಅಲ್ಲಿ ಹೋಗಿ ನೀವು ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೊಟ್ಬಿಟ್ಟು ಅಂಗನವಾಡಿಲಿ ಫಾರ್ಮ್ ಕೊಡೋದನ್ನ ಫಿಲಪ್ ಮಾಡ್ಕೊಡ್ಬೇಕಾಗುತ್ತೆ ಅವ್ರ ಕೈಲಿ. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಅಂಗನವಾಡಿಯವರು ಅದನ್ನ ತಗೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆಯಲ್ಲ, ಅವ್ರಿಗೆ ಕೊಡ್ತಾರೆ. ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟ ಮೇಲೆ ಅವರು ನಿಮ್ಗೆ gruhalakshmi ಬಾಂಡ್ ಅಂತ ಒಂದು ಮಾಡ್ಕೊಡ್ತಾರೆ. ನೀವು ಇಲ್ಲಿ ಗಮನಿಸ್ಬೇಕಾಗಿರೋದು ಮೇಜರ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನಿಮ್ಗೆ ಈ ಒಂದು ಮಗು ಹುಟ್ಟಿ ಒಂದು ವರ್ಷದೊಳಗೆ ಈ ಒಂದು ಯೋಜನೆನ ನೀವು ಮಾಡಿಸ್ಕೋಬೇಕು. ಈಗ ಮಗು ಹುಟ್ಟಿದೆ, ಒಂದು ವರ್ಷದೊಳಗೆ ನೀವು ಅರ್ಜಿಯನ್ನು ಹಾಕಿದ್ರೆ ಮಾತ್ರ ನಿಮ್ಗೆ gruhalakshmi ಬಾಂಡ್ ಕೊಡ್ತಾರೆ. ಇನ್ ಕೇಸ್ ನೀವೇನಾದ್ರೂ ನಿಮ್ಮ ಮಗುಗೆ ಈಗ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಆಗಿದ್ರೆ ಖಂಡಿತವಾಗ್ಲೂ ಯೋಜನೆ ಮಾಡ್ಕೊಡಲ್ಲ. ಮಗು ಹುಟ್ಟಿ ಒಂದು ವರ್ಷದೊಳಗೆ ನೀವು ಈ ಒಂದು ಯೋಜನೆನ ಮಾಡಿಸಿ, gruhalakshmi ಬಾಂಡ್ ಅಂತ ಇರುತ್ತಲ್ಲ, ಅದನ್ನ ಮಾಡಿಸಿ ಇಟ್ಕೋಬೇಕಾಗುತ್ತೆ. ಇನ್ನು ಈ ನಾನು ಆಗ್ಲೇ ಹೇಳ್ದಂಗೆ ಈ ಒಂದು gruhalakshmi yojana ಬಾಂಡು ನೀವು ಮಾಡಿಸಿದೀರಾ ಅಂತ ಆದ್ರೆ ₹1 ಲಕ್ಷನ ನಿಮ್ಗೆ ಕೊಡ್ತಾರೆ. ಯಾವಾಗ ಅಂದ್ರೆ, ಫಸ್ಟ್ ಅವರು ಯೋಜನೆನ ಸ್ಟಾರ್ಟ್ ಮಾಡಿದಾಗ 2006ರಲ್ಲಿ ಏನಪ್ಪ ಹೇಳಿದ್ರು ಅಂದ್ರೆ, 18 ವರ್ಷ ತುಂಬಿದ ಮೇಲೆ ನಾವು ನಿಮ್ಗೆ ₹1 ಲಕ್ಷನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಈಗ ಕಾನೂನು ಚೇಂಜ್ ಆಯ್ತು. ಈಗ ಮದ್ವೆ ಆಗೋದು ಬಂದ್ಬಿಟ್ಟು 21 ವರ್ಷ ಮಾಡಿದ್ದಾರೆ, ಹೆಣ್ಣು ಅಥವಾ ಗಂಡು ಇಬ್ರಿಗೂ ಕೂಡ. ಆದ್ರಿಂದ ಈಗ 21 ವರ್ಷದ ನಂತರ ಯಾರೆಲ್ಲ ಅರ್ಜಿ ಹಾಕಿದ್ರು, ಈ ಒಂದು gruhalakshmi ಬಾಂಡ್ ಮಾಡಿಸಿದ್ರು, ಅಂತವ್ರಿಗೆಲ್ಲ ₹1 ಲಕ್ಷನ ಕೊಡೋದಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಯಾಕಂದ್ರೆ ಈ ಒಂದು ಯೋಜನೆ 2006ರಲ್ಲಿ ಬಿಡುಗಡೆ ಆಯ್ತು. ಇವಾಗ 2024ಕ್ಕೆ ಈ ಯೋಜನೆಗೆ 18 ವರ್ಷ ತುಂಬ್ತಾ ಇದೆ. ಅಂದ್ರೆ ಇನ್ನೊಂದು 3 ವರ್ಷಕ್ಕೆ ಇವರು ಯಾರೆಲ್ಲ ಮೊದಲು ಈ ಒಂದು ಯೋಜನೆನ ಸ್ಟಾರ್ಟ್ ಮಾಡಿದಾಗ ಬಾಂಡನ್ನ ಮಾಡಿಸಿದ್ರು ಅವ್ರಿಗೆಲ್ಲ ದುಡ್ಡನ್ನ ಬಿಡಬೇಕು. ಅದನ್ನ ಅಪ್ಡೇಟ್ ಅನ್ನ ಇನ್ನೇನ್ ತರ್ತಾರೆ. ಈಗ 18 ವರ್ಷ ಆಗಿದೆ, ಈ ಬರೋ ವರ್ಷ ಅಥವಾ ಈ ವರ್ಷನೇ ಇದ್ರ ಬಗ್ಗೆ ಅಪ್ಡೇಟ್ಗಳು ಗೊತ್ತಾಗ್ಬೋದು. ಬಟ್ ನೀವು ಏನೇನ್ ಮಾಡಿಸ್ಬೇಕು, ಈ ಇನ್ ಕೇಸ್ ಈಗ ಮಾಡಿಸ್ತವ್ರು ಇದ್ರೆ ಅಂತವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಹೊಸ್ದಾಗಿ ಮಾಡಿಸೋರ್ಗೆ ಮುಂದೆ ಬರುತ್ತೆ ಅಪ್ಡೇಟು, ಅದನ್ನು ಕೂಡ ನಾವು ನಮ್ಮ ಒಂದು ವಿಡಿಯೋದಲ್ಲಿ ಮಾಡ್ತೀವಿ. ಯಾವ ರೀತಿ ಏನೇನು 1 ಲಕ್ಷನ ಈಸ್ಕೋಬೇಕು ಅಂದ್ರೆ ಹೆಂಗೆ ಏನೇನು ಪ್ರೊಸೀಜರ್ ಇರುತ್ತೆ ಅಂತ. ಇನ್ನು ನೀವು ಕೇಳ್ಬೋದು, 18 ವರ್ಷಕ್ಕೆ ಹಣ ಕೊಡಲ್ವಾ ಅಂತ. ಮೊದಲು 18 ವರ್ಷ ಮಾಡಿದ್ರು, ಅಂದ್ರೆ ಮದ್ವೆ ಆಗುವಂತ ಏಜ್ನ 18 ವರ್ಷ ಇತ್ತು. ಈಗ ಜಾಸ್ತಿ ಮಾಡಿದಾರಲ್ಲ, ಆದ್ರಿಂದ ಕೊಡ್ತಾರೆ. 18 ವರ್ಷಕ್ಕೂ ಕೊಡ್ಬೋದು ಅನ್ಸುತ್ತೆ, ಗೊತ್ತಿಲ್ಲ, ಇನ್ನ ಸರ್ಕಾರದಿಂದ ಏನೂ ಅಪ್ಡೇಟ್ ಬಂದಿಲ್ಲ. 18 ವರ್ಷಕ್ಕೆ ಅರ್ಧ ಹಣನ ಕೊಡ್ತೀವಿ ಅಂತ ಹೇಳಿದ್ರು ಹೇಳ್ಬೋದು ಅವರು. ನನ್ನ ಪ್ರಕಾರ ನೀವು 21 ವರ್ಷಕ್ಕೆ ತಗೊಂಡ್ರೆ 1 ಲಕ್ಷ ರೂಪಾಯಿ ಪೂರ್ತಿ ಕೊಡ್ತಾರೆ, ಅದು ಬೆಸ್ಟ್ ಅಂತ ಹೇಳ್ತೀನಿ. ಇನ್ನು ಕೆಲವೊಂದು ಸಮಸ್ಯೆ ಏನಾಗಿರುತ್ತೆ ಅಂದ್ರೆ, gruhalakshmi ಯೋಜನೆನ ಆಗ 2006ರಲ್ಲಿ ಅವರು ಯೋಜನೆನ ಬಿಟ್ಟಾಗ ನೀವು ಕೂಡ gruhalakshmi ಬಾಂಡನ್ನ ಮಾಡಿಸಿರ್ತೀರಾ. ಈ ಒಂದು gruhalakshmi ಬಾಂಡನ್ನ ನೀವು ಏನ್ ಮಾಡಿರ್ತೀರಾ, ಹಾಳ್ ಮಾಡ್ಬಿಟ್ಟಿರ್ಬೋದು, ಇಲ್ಲ ಕಳ್ದೋಗಿರ್ಬೋದು, ಅದೇನೋ ಆಗಿರ್ಬೋದು. ಹಿಂಗ್ ಮಾಡಿದ್ರೆ ಏನಪ್ಪಾ ಅಂತ ನೀವು ಕೇಳ್ಬೋದು. ನಮ್ಮ ಹತ್ರ ನಾವು gruhalakshmi yojana ಮಾಡಿದ್ವಿ, ಬಟ್ ಬಾಂಡ್ ಎಲ್ಲ ಕಳ್ಕೊಬಿಟ್ಟಿದೀವಿ ಅಂತಂದ್ರೆ ಇದ್ರ ಬಗ್ಗೆ ಇನ್ನೂ ಸರ್ಕಾರದಿಂದ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಯಾವಾಗ ಈ ಒಂದು 1 ಲಕ್ಷ ಕೊಡೋಕೆ ಹತ್ರ ಬರುತ್ತೆ, 21 ವರ್ಷ ಹತ್ರ ಬರುತ್ತೆ, ಅಥವಾ ಈಗ್ಲೇ 18 ವರ್ಷಕ್ಕೆ ಅವರು ಏನಾದ್ರೂ 1 ಲಕ್ಷನ ಕೊಡೋಕೆ ಚಿಂತನೆಯನ್ನ ಮಾಡಿದ್ರೆ ಇನ್ನೇನ್ ಮಾಡ್ಲೇಬೇಕು. ಈಗ 18 ವರ್ಷ ಆದ್ಮೇಲೆ ಕೊಡದೇ ಇದ್ರಂತೂ 21 ವರ್ಷ ಆದ ತಕ್ಷಣ ಕೊಡ್ಲೇಬೇಕು. ಯಾಕಂದ್ರೆ 2006ರಲ್ಲಿ ಯಾರೆಲ್ಲ ಅರ್ಜಿ ಹಾಕಿದ್ರು ಯೋಜನೆಗೆ, ಅವ್ರಿಗಾದ್ರೂ ಇವಾಗ 21 ವರ್ಷ ಆಯ್ತಿದಂಗೆ ಅವ್ರಿಗೆ ಒಂದೊಂದ್ ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಕೊಡ್ಬೇಕು. ಆ ಒಂದು ಅಮೌಂಟ್ ಅನ್ನ ಕೊಡುವಂತ ಟೈಮ್ಗಿಂತ ಮುಂಚೆ ಗೌರ್ಮೆಂಟ್ ಇಂದ ಗೊತ್ತಾಗುತ್ತೆ ಈ ಒಂದು ಕಾರ್ಡು ಬಾಂಡ್ ಹಾಳಾಗಿರೋರ್ಗೆ ಏನ್ ಮಾಡ್ಬೇಕು. ಇನ್ ಕೇಸ್ ಏನಾದ್ರು ಮಗುವಿನ ID ಅಂತ ಕೊಟ್ಟಿರ್ತಾರೆ ಈ ಒಂದು gruhalakshmi ಬಾಂಡ್ ಮಾಡ್ಬೇಕಾರೆ, ಆ ಒಂದು ನಂಬರ್ ಅನ್ನಾರ ಇಟ್ಕೊಂಡು ನಿಮ್ಗೆ ಹಣ ತಗೊಳ್ಳುವಂತ ಚಾನ್ಸ್ ಅನ್ನ ಗೌರ್ಮೆಂಟ್ ಅವರು ಕೊಟ್ರು ಕೊಡ್ಬೋದು, ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ. ಅದ್ರ ಬಗ್ಗೆ ಅಪ್ಡೇಟ್ ಬರುತ್ತೆ, ಅದನ್ನ ತಿಳಿಸ್ಕೊಡ್ತೀನಿ. ಇದನ್ನ ನೀವು ಇದಿಷ್ಟು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೀವೇನಾದ್ರೂ ಇನ್ ಕೇಸ್ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರು ಈಗ ಪಾಪು ಆಗಿದೆ ಅಂದ್ರೆ ಅವ್ರಿಗೆ ಕೂಡ ಫ್ರೀಯಾಗಿ ಭಾಗ್ಯಲಕ್ಷ್ಮಿ ಯೋಜನೆನ ಮಾಡಿಸಿ. 1 ಲಕ್ಷ 21ನೇ ವಯಸ್ಸಿಗೆ ಯಾವುದೇ ದುಡ್ಡು ಕಟ್ಟೋಂಗಿಲ್ಲ. ನೀವು ಈ ಒಂದು ಬಾಂಡನ್ನ ಮಾಡಿಸಿ ಇಟ್ಕೊಂಡ್ರೆ 21 ವರ್ಷ ಹೆಣ್ಣು ಮಗು ಆಗಿರ್ಬೇಕು, ಹೆಣ್ಣು ಮಗುಗೆ ಮಾತ್ರ ಕೊಡೋದು ಇದು, ಗಂಡು ಮಗು ಕೊಡಲ್ಲ. ಹೆಣ್ಣು ಮಗು ಆಗಿದ್ರೆ ಒಂದನೇ ಮಗುಗೂ ಕೊಡ್ತಾರೆ, ಎರಡನೇ ಮಗುಗೂ ಕೊಡ್ತಾರೆ. ನೀವು ಮಾಡಿಸಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೀವೇನಾದ್ರು ಮಾಡಿಸ್ತಾ ಇದ್ರೆ ನಿಮ್ಮ ಒಂದು ಸಂಬಂಧಿಕರು ಅಥವಾ ಫ್ರೆಂಡ್ಸ್ ಇರ್ಬೋದು, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ಇನ್ಫಾರ್ಮೇಶನ್ ಜೊತೆ ಅಂತ ಹೇಳ್ತಾ ಸಿಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ, ಯಾರನ್ನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.